ಮಹಾತ್ಮರು ಮಹಾನುಭಾವಿಗಳು ಹೇಳಿದ ಮಾತಿದು.
ಹೌದೇನ್ರಿ? ಹಾ,
ತಾಯಿ ಋಣ, ಗುರುವಿನ ಋಣ, ಭೂಮಿ ಋಣ ತೀರಿಸುವುದು ಯಾರ ಕೈಯಿಂದಲೂ ಆಗಿಲ್ಲ.
ನೋಡ್ರಿ, ನಮ್ಮ ಪಾರ್ವತಿ ದೇವಿಯ ಋಣ.
ತಾಯಿ ಋಣ, ಭೂಮಿ ಋಣ, ಗುರುವಿನ ಋಣ ತೀರಿಸುವುದು ಯಾರ ಕೈಯಲ್ಲೂ ಜಗತ್ತಿನೊಳಗಾಗಿಲ್ಲ.
ಹಾ,
ಆದಿಶಕ್ತಿ
ತಾಯಿನೇ ಇದ್ದಾಳಂತ, ಶಕ್ತಿನೇ ಇದ್ದಾಳಂತ ಹೇಳ್ತದೆ
ಅಲ್ಲ, ಆದಿಶಕ್ತಿ, ಪರಾಶಕ್ತಿ, ದಹಾಶಕ್ತಿ, ಇವು ಶಕ್ತಿಯೇ ಮೂರು ಭಾಗ ಮಾಡಿಟ್ಟಾರೆ ಶ್ರೀಮದ್ ಭಗವದ್ಗೀತೆಯೊಳಗ.
ಬ್ರಹ್ಮ ಪುರಾಣ.
ಹಾ,
ಎಡಭಾಗದಿಂದ ವಿಷ್ಣು, ಬಲಭಾಗದಿಂದ ಬ್ರಹ್ಮ,
ಬಲಭಾಗ ಶರೀರ ಭಾಗದಿಂದ ಶಿವ,
ಹೃದಯ ಭಾಗದಿಂದ ಒಳಗ ರುದ್ರ. ಏನು ಬ್ರಹ್ಮ ಪುರಾಣದಲ್ಲಿ ಹೀಗೆ ಬರ್ತದೆ.
ಯಾಕೆ ಒಂದೊಂದು ಪುರಾಣದಲ್ಲಿ ಬರ್ದಾಬಿಡು, ಯಾಕೆ ಹೇಳ್ತೀನಿ ಎಲ್ಲ ವಿಷಯ ಚರ್ಚಾಕ್ಕೆ ಇಡ್ರಿ ಅಂದಾಗ ಶಿವ ಮತ್ತು ಶಕ್ತಿ ಅನ್ನಂಥ ವಿಷಯವನ್ನು ಎರಡು ಇಟ್ಟಿದ್ದಾಗಿದೆ.
ಆದ್ರ
ಶಿವ ಮತ್ತು ಶಕ್ತಿ ವಿಷಯವನ್ನು ಇಟ್ಟಾಗ ಶಕ್ತಿ ವಿಷಯವನ್ನು ಶಿವನ ವಿಷಯವನ್ನು ಹಿಡ್ಕೊಂಡ ಶಕ್ತಿ ವಿಷಯವನ್ನು ನಮಗೆ ಬಿಟ್ಟ.
ಉಳಿದದ
ಶಕ್ತಿ ಅನ್ನಂಥದ್ದು ಎಷ್ಟು ದೊಡ್ಡದದ ಅಂದ್ರ ಕಣ್ಣಿಗೆ ಕಾಣಿಸುವುದಿಲ್ಲ, ನಮ್ಮ ಶಕ್ತಿಯೇ ಅವತಾರ ಅದ.
ನೋಡಿ, ಕಣ್ಣಿಗೆ ಕಾಣೋದೆಲ್ಲನೂ ಕೂಡ
ನಮ್ಮ ಶಕ್ತಿ ಅವತಾರ ಅದ. ಕಣ್ಣಿಗೆ ಏನು ಕಾಣಿಸುವುದಿಲ್ಲಲ್ಲ ಅದು ಪರಮಾತ್ಮ ತಿಳ್ಕೊಳ್ಳಿ ನೀವಷ್ಟೇ.
ಹಾ,
ಅದಕ್ಕೆ ಹೆಂಗ ಉದಾಹರಣೆ ಅದ ಅಂದ್ರೆ, ಮಲೆಮೂಗ ಬಂದೊಡೆ ಹೆಣ್ಣೆಂಬುವರಯ್ಯ.
ಅಕ್ಕ ಮಾದೇವಿ ತನ್ನ ವಚನ
ಅಕ್ಕ ಮಹಾದೇವಿ ವಚನದಲ್ಲಿ ಹೇಳ್ಯಾಳ,
ಮಲೆ ಮೂಗ ಬಂದೊಡೆ
ಹೆಣ್ಣೆಂಬುವರಯ್ಯ, ಗಡ್ಡ ಮೀಸೆ ಬಂದೊಡೆ ಗಂಡೆಂಬುವರಯ್ಯ.
ಗಂಡೆಂಬು ಒಳಗಿರುವಂತ
ಒಳಗಿರುವ ಪರಮಾತ್ಮ ಗಂಡೂ ಅಲ್ಲ, ಅವ ಹೆಣ್ಣು ಅಲ್ಲ.
ಇದಕ್ಕೆ ಪ್ರಮಾಣ
ಇದಕ್ಕೆ ಪ್ರಮಾಣದ
ಪರಾಶಕ್ತಿ, ದಾಹಶಕ್ತಿ, ಆದಿಶಕ್ತಿಯನ್ನು ಹೊರತಾಗಿ ಆದಿಶಿವ ಅಲ್ಲಿಲ್ಲ.
ಪರ ಪರಾಶಕ್ತಿ, ಆದಿಶಕ್ತಿ, ಪರಾಶಕ್ತಿ, ದಾಹಶಕ್ತಿ ಅನ್ನಂತ ಶಕ್ತಿಗಳಲ್ಲಿ ಮೂರು ಪ್ರಕಾರಗಳು
ದಾಹಶಕ್ತಿ ಇದು ಶ್ರೀಮದ್ ಭಗವದ್ಗೀತಾದಲ್ಲಿ ಬರ್ತದೆ.
ಶ್ರೀಮದ್ ಭಗವದ್ಗೀತೆಯಲ್ಲಿ ಬರುವಂತಹ ವಿಷಯ.
ಆದಿಶಿವ ಅಲ್ಲಿಲ್ಲ.
ಆದಿಶಿವ ಅಂತ ಅವಾಗ ಅಂದಿಲ್ಲ, ಆದ್ರೂ ಸಹಿತ ಒಂದು ಮಾತನ್ನು ಹೇಳುವುದದ.
ಹಾ,
ಶ್ರುತಿ ಒಳಗ ವಾಕ್ಯ ಹೆಂಗದ ಅಂದ್ರೆ, ಮಾತೃದೇವೋ ಭವ ಅಂದ್ರು.
ನೋಡಿ,
ಮೊದಲಿಗೆ ತಾಯಿನೇ ದೇವರ ಅಂದ್ರು, ಆಮ್ಯಾಲ ಪಿತೃದೇವೋ ಭವ ಅಂದ್ರು.
ಹಾ, ಪಿತೃದೇವ ಭವ.
ತಂದೆ ಆಮ್ಯಾಲ ಮೊದಲಿಗೆ ತಾಯಿಗೆ ನಮಸ್ಕಾರದ, ಆಮ್ಯಾಲ ತಂದೆಗೆ ನಮಸ್ಕಾರದ, ಆಮ್ಯಾಲ ಆಚಾರ್ಯ ದೇವೋ ಭವ ಅಂದ್ರು, ಆಮ್ಯಾಲ ಅತಿಥಿ ದೇವೋ ಭವ ಅಂದ್ರು.
ಹಾ ಹಾ ಹೌದು ಹಾ, ಹೌದ್ರಿ?
ಮೊದಲಿಗೆ ಯಾರಿಗೆ ನಮಸ್ಕಾರದ ಅಂದ್ರು ಸಹಿತ ಮೊದಲ ತಾಯಿಗೆ ನಮಸ್ಕಾರದ ಅಂದ್ರೆ ಶಕ್ತಿನೇ ಮೊದಲು ಶ್ರೇಷ್ಠ ಅಂದಂಗಾತಲ್ಲ.
ಆತಲ್ಲ.
ಇದನ್ನೇ ಮತ್ತೊಂದು ಹೇಳ ಮಹಾತ್ಮರು, ಮಹಾನುಭಾವಿಗಳು ಹೇಳಿದ ಮಾತಿದು.
ಹೌದೇನ್ರಿ? ಹಾ,
ತಾಯಿ ಋಣ, ಗುರುವಿನ ಋಣ, ಭೂಮಿ ಋಣ ತೀರಿಸುವುದು ಯಾರ ಕೈಯಿಂದೂ ಆಗಿಲ್ಲ.
ನೋಡ್ರಿ, ನಮ್ಮ ಪಾರ್ವತಿ ದೇವಿಯ ಋಣ,
ತಾಯಿ ಋಣ, ಭೂಮಿ ಋಣ, ಗುರುವಿನ ಋಣ ತೀರಿಸುವುದು ಯಾರ ಕೈಯಲ್ಲೂ ಜಗತ್ತಿನೊಳಗಾಗಿಲ್ಲ.
ಹಾ, ಆದ್ರ ತಂದಿ ಋಣ ಅಂದಿಲ್ಲ,
ತಂದಿ ಋಣ ಅಂತ ಯಾರೂ ಅಂದಿಲ್ಲ,
ಪರಮಾತ್ಮನ ಋಣ ಅಂತಂದಿಲ್ಲ.
ಪರಮಾತ್ಮನ ಋಣ ಅಂದಿಲ್ಲ, ತಂದಿ ಋಣ ಅಂದಿಲ್ಲ.
ಜ್ಞಾನ ಸಿಂಧುದಲ್ಲಿ ಪ್ರಕಾರ ನಾಲ್ಕು.
ಏನಂತ
ಗೃಹಸ್ಥಾಶ್ರಮ,
ಹಂಗಿಲ್ಲದು. ಮೊದಲು ಬ್ರಹ್ಮಚರ್ಯಾಶ್ರಮ, ಆಮ್ಯಾಲ ಗೃಹಸ್ಥಾಶ್ರಮ, ಅಲ್ಲಿಂದ ವಾನಪ್ರಸ್ಥಾಶ್ರಮ, ಅಲ್ಲಿಂದ ಸನ್ಯಾಸಾಶ್ರಮ.
ಬ್ರಹ್ಮಚರ್ಯ ಆಶ್ರಮ ಒಂದು, ಎರಡು, ಮೂರು, ಇದು ಕೊನೆಯ ಆಶ್ರಮ.
ಒಂದ್ ನಾಲ್ಕು ಮನುಷ್ಯನಿಗೆ ಆಶ್ರಮಗಳ ನಾಲ್ಕು, ಹೆಣ್ಣು ಮಗಳ ಇರ್ಲಿ, ಆಕಿ ಗಂಡಸು ಮಗನೇ ಇರ್ಲಿ.
ಸನ್ಯಾಸಿ ಆಶ್ರಮದಲ್ಲಿ ಹೋದ್ರು ಸಹಿತ ತಾಯಿಗೆ ನಮಸ್ಕಾರ.
ಸನ್ಯಾಸಿ ಆಗಿ ಜಗತ್ತಿನ ಮೇಲೆ ಹೋದ್ರು ಸಹಿತ ಅವ ಎಲ್ಲೇ ಸನ್ಯಾಸಿ ತಾಯಿಗೆ ಭೇಟಿಯಾದ್ರು ಸಹಿತ ತಾಯಿಗೆ ನಮಸ್ಕಾರ.
ಹಾ,
ನೀವೇನು ಬಾಯಿ ಮಾಡ್ತೀರಿ ಮಾಡ್ರಿ, ನಾವು ಸ್ಟೇಷನ್ ಬರ್ತಾನೆ ಟಾಂಗ ಹೊಡಿಬೇಕಾಗ್ಯದ. ಇರ್ಲಿ ಇರ್ಲಿ
ಚಾ ಕುಡಿಲಿಕ್ಕೆ ಗದ್ದಲ ಮಾಡಬೇಡ್ರಿ.
ಇರ್ಲಿ ಇರ್ಲಿ, ಒಮ್ಮೆ ಹೇಳುವುದ ಸಮಾಧಾನ ಮಾಡ್ರಿ ಅಂತೇಳಿ ಮತ್ತು ಅದೇ ಮಾಡ್ರಿ ಹೇಳುವುದಲ್ಲ. ಎಷ್ಟು
ಚಾ ಒಂದು ಐದು ನಿಮಿಷ ಬಿಡ್ರಿ, ಹಾಡಾಗ ಹಾಕಾಕತ್ತ ಚಾ.
ಮೈಕ್ ಬಂದಾದ್ರೂ ಸಹಿತ ನಾವು ಹೇಳೋರು ಇದ್ದೀವಿ ಮಾತನ್ನ.
ಹಾಡುವಾಗ ಚಾ ಕುಡ್ರಿ, ಈಗ ಕೊಡ್ಬೇಡ್ರಿ.
ಇರ್ಲಿಲ್ಲ ಅವ್ರು ಹೆಂಗ್ ಯಾಕೆ ಕೊಡುವಾರ, ನಿನಗೇನ್ ಮಾಡು ತಗೊಂಡು ಕೇಳಬೇಕಾಗಿತ್ತು ಅವರೆಲ್ಲ, ನಿನಗಲ್ಲದು. ಮೈಕ್ ಕೇಳಿಸಲಿ ಅಂತ ಅವ್ರಿಗೆ ಹಚ್ಕೊಂಡಾರ ಅವರು.
ಆಗ ಮೈಕ ಸರಿ ಇಲ್ಲ.
ಮೈಕ್ ನಮಗೇನ್ ಮಾಡು ತಗೊಂಡ ದೇಶ ಬರ್ತಾನೆ ಟಾಂಗ ಹೊಡೆದು ಅಷ್ಟೇ ಕೆಲಸದ.
ಹೇಳಿ ನಾವು ಹಿಂದಿನ ಸಂದಿನೊಳಗೆ ಬಾಡಿಗೆ ಕೊಡೋರು ನೀವು,
ಅದಕ್ಕಾಗಿ ಹೇಳಿ ಎಲ್ಲ ಕುಡಿದು ಅವ್ರು ಹೇಳ್ದಲ್ಲ, ಕೇಳೋರ್ ಮಾಲಕರ ಅವ್ರ, ನೀ ಹಚ್ಚಿಲ್ಲ.
ಹೌದಿಲ್ರಿ?
ಅದಕ್ಕಾಗಿ ತಾಯಿ ಋಣ, ಭೂಮಿ ಋಣ, ಗುರುವಿನ ಋಣ ಯಾರೂ ತೀರಿಸಿಲ್ಲ.
ಸಕಲಾದ್ರೆ ಪ್ರಥಮದಲ್ಲಿ ನಮ್ಮ ಶಿವ ಇದ್ದಾನೆ.
ಪ್ರಥಮದಲ್ಲಿ ಶಿವ ಇದ್ದಾನಂತ ಸುನ್ನಿಗಳನ್ನು ಹೇಳಿದ ಮ್ಯಾಲ ಶಿವನೇ ಪ್ರತಿಮೆಗಿದ್ದಾನ, ಮೊದಲೇ ನಮ್ಮ ಶಿವ ಅಂತ ಮಾತನ್ನು ಹೇಳ್ಯಾರ.
ಶ್ರೀಮದ್ ಭಗವದ್ಗೀತಾದಲ್ಲಿ ತಾಯಿನೇ ಇದ್ದಾಳಂತ, ಶಕ್ತಿನೇ ಇದ್ದಾಳಂತ ಹೇಳ್ತದೆ.
ಆದಿಶಕ್ತಿ ಅಲ್ಲ, ಆದಿಶಕ್ತಿ, ಪರಾಶಕ್ತಿ, ದಹಾಶಕ್ತಿ, ಇವು ಶಕ್ತಿಯೇ ಮೂರು ಭಾಗ ಮಾಡಿಟ್ಟಾರ ಶ್ರೀಮದ್ ಭಗವದ್ಗೀತೆಯೊಳಗ.
ಬ್ರಹ್ಮ ಪುರಾಣ ಎಡಭಾಗದಿಂದ ವಿಷ್ಣು, ಬಲಭಾಗದಿಂದ ಬ್ರಹ್ಮ,
ಹಾ, ಬಲಭಾಗ ಶರೀರ ಭಾಗದಿಂದ ಶಿವ,
ಹೃದಯ ಭಾಗದಿಂದ ಒಳಗ ರುದ್ರ.
ಏನು ಬ್ರಹ್ಮ ಪುರಾಣದಲ್ಲಿ ಹೀಗೆ ಬರ್ತದೆ.
ಯಾಕೆ ಒಂದೊಂದು ಪುರಾಣದಿಂದ ಬರ್ದಾವ ಬಿಡು, ಯಾಕೆ ಹೇಳ್ತೀನಿ ಎಲ್ಲದನ್ನ?
ಆದ್ರ
ಒಂದೊಂದು ಪುರಾಣದಿಂದ ನಾವು ಹಂಚಿ ಬರ್ತಾರ. ಬ್ರಹ್ಮವೈವರ್ತ ಪುರಾಣದಾಗ ಬೇರೆ ಬರ್ತಾರ. ಎಲ್ಲಾ ಪುರಾಣದಾಗ ತಾನೇ ಶ್ರೇಷ್ಠ ಅಂತ ಹೇಳ್ಕೊಂಡ ಕೆಲವೊಂದು ಪುರಾಣಗಳು.
ವೇದದಲ್ಲಿ ಮಾತ್ರ ಹಂಗಿಲ್ಲ.
ವೇದದಲ್ಲಿ ಹಂಗೇ ಇಲ್ಲದ. ಆ ವೇದಕ್ಕೆ ಯಾಕೆ ಹೋಗಿ ಪುರಾಣ ಹೇಳುವುದದ ಶಿವನದ.
ಹಾ
ಶಿವ ಶ್ರೇಷ್ಠನಂಥ ಮಾತು ಅವರಲ್ಲಿ ಹೇಳ್ಯಾರ.
ಹಾ
ನಾವು ಶಕ್ತಿನೇ ಶ್ರೇಷ್ಠ ಅಂತ ಹೇಳುವುದದೆ.
ಹೇಳುವುದ
ಕಣ್ಣಿಗೆ ಕಾಣಿಸ್ತದ ಎಲ್ಲಾನು ನಮ್ಮ ಶಕ್ತಿ ಅವತಾರದ.
ಎಲ್ಲಾನು ನಮ್ಮದು
ಕಣ್ಣಿಗೆ ಕಾಣಿಸಂಥದ್ದು ಏನದಲ್ಲ, ಇದು ನಮ್ಮ ತಾಯಿದದ.
ಅದ
ಕಣ್ಣಿಗೆ ಕಾಣಿಸಲಾರ್ದೇನದಲ್ಲ, ಅದು ನೀವಂತ ತಿಳ್ಕೋರಿ, ಬೇಕಾದ ತಿಳ್ಕೋರಿ.
ಅಂದೇವಾಡಿಗೆ ವಿಷ ಮಾಸ್ತರ್ ಹೇಳಿದ್ರು, ಹುಡುಗಿ
ಹುಡುಗಿ ಇರುತ್ತಾನೆ ಹುಡುಗ ಬಹಳ ಕೈದು, ಹುಡುಗಿ ಹಾದಿಂದ ಹುಡುಗ ಸುಡುಗಾಡ ಸೇರಿತು.
ಹುಡುಗಿ ಮಾಡಬೇಕಾಗಿತ್ತು. ಹೀಗಂದ್ರೆ ಏನ್ರಿ?
ಅಂದ್ರೆ ಶರೀರ ಇರುತ್ತಾನೆ, ಆತ್ಮ ಪರಮಾತ್ಮ ಇರುತ್ತ ಅಲ್ಲ.
ಹುಡುಗಿ ಅಂದ್ರೆ ಶರೀರ
ಹುಡುಗ ಹುಡುಗಿ ಅಂದ್ರೆ ಏನು? ಶರೀರಕ್ಕೆ ಹೆಸರಿಟ್ಟಾರ ಅವರು.
ಹಾ
ಈ ಶರೀರ ತಾನೇ ಭಗವಂತ ಒಳಗಿದ್ದಾನೆ, ಪರಮಾತ್ಮ ಇದ್ದಾನೆ ಅಂತ ತಿಳ್ಕೊಳ್ಳಿ.
ಹಾ
ಶರೀರ ಬಿದ್ದು ಹೋತು ಅಂದ್ರೆ ಇದು ಏನು ಖಾಲಿ ಇಲ್ಲ ಅಂತಾರ ಅವ್ರು.
ಇದಕ್ಕೆ ಕಿಮ್ಮತ್ತಿಲ್ಲ.
ಅದಕ್ಕಾಗಿ ಜಗತ್ತಿನೊಳಗ ಶಕ್ತಿನೇ ಮೊದಲಂತ ನಮ್ಮದು ಇವತ್ತಿನ ದಿವಸ ವಾದದ.
ವಾದ
ಶಕ್ತಿನೇ ಎಲ್ಲವೂ ಮಾಡ್ಯಾಳ.
ಸೊಂಬ ನಿಸಂಬರನ್ನು ಹೊಡೆದವರು ಯಾರು?
ಒಂದ ಒಂದು ಗಾಡಿಗೆ ಎರಡು ಗಾಲಿಗಳಿದ್ದಂಗದ ಇದು ಪ್ರಪಂಚ.
ಹಾ
ಒಂದು ಗಾಲಿ ಬಿತ್ತು ಅಂದ್ರೆ ಒಂದೇ ಗಾಲಿಯಿಂದ ಗಾಡಿ ಸಾಗುವುದಿಲ್ಲ.
ನವರಾತ್ರಿ ಉತ್ಸವ ಬಹಳ ದೊಡ್ಡದು ಮಾಡಿದ್ವಿ.
ನವರಾತ್ರಿನೂ ಬರ್ತದ, ಹನ್ನೊಂದು ಪೂಜೆನೂ ಬರ್ತಾವ. ನವರಾತ್ರಿ ಅಂದ್ರೆ ಒಂಬತ್ತು ದಿವಸ ರಾತ್ರಿ.
ಆದಿಶಕ್ತಿ ಪೂಜೆಯನ್ನು ಮಾಡುದು
ಒಂದೊಂದು ದಿವಸ ಒಬ್ಬೊಬ್ಬರನ್ನು ದೈತ್ಯನ ಹೊಡೆದಾರಂತ ನವರಾತ್ರಿಯಾಗಿ ಹೋಗಿ ಜಗತ್ತಿನೊಳಗೆ ದೇವಿ ಅವತಾರದಲ್ಲಿ ಆಗ್ಯದ.
ದೇವಿಯ ಅವತಾರದಲ್ಲಿ. ಸೊಂಬ ನಿಸಂಬರನ್ನು ಹೊಡೆದವರು ಯಾರು?
ಎಲ್ಲರೂ ದೈತ್ಯನ ಹೊಡೆದವರು ನಮ್ಮ ದೇವಿನೇ ಇದ್ದ.
ಮಹಿಷಾಸುರ ಇವತ್ತ ಮರ್ದನ ಮಾಡಿ
ಚಾಮುಂಡೇಶ್ವರ ದೈತ್ಯನ ಬಂದು ಚಾಮುಂಡಿ ಅನಿಸ್ಕೊಂಡ.
ಪರಮಾತ್ಮನ ಎದೆ ಮ್ಯಾಗ ಪಾದಿಟ್ಟ ಶಿವನನ್ನ ನೆಲಕ್ಕೆ ಕೆಡುವುದಕ್ಕೆ ಯಾರು? ನಮ್ಮ
ಶಿವನನ್ನ ಕೆಳಗೆ ಕೆಡವಿ ತ್ರಿಶೂಲವನ್ನು ಎತ್ತಿದಕ್ಕೆ ಯಾರು ಇದ್ರು ಅಂದ್ರೆ ನಮ್ಮ ಶಕ್ತಿ ಇದ್ದ.
ಶಿವ ಹೆಂಗ ಶ್ರೇಷ್ಠ?
ಅದಕ್ಕಾಗಿ ಶಿವಾಶ್ರೇಷ್ಠ ಮತ್ತು ಉದಾಹರಣೆ ಕೊಡುವುದದ, ಒಬ್ಬ ತಾಯಿ ಋಣ ತೀರಿಸ್ತೀನಂತ ಹೊಂಟಂತ ಕಾಶಿಗೆ.
ಹಾ ಹಾ
ಒಬ್ಬ ತಾಯಿ ಋಣ ತೀರ್ಸೇ ತೀರಿಸ್ತೀನಂತ ಹೇಳಿಸಿದ ಕಾಶಿಗೆ ತಾಯಿನ ಹೊತ್ಕೊಂಡು ಹೊಂಟ.
ಹೊರಟ
ಹೊರಟಾಗ ಮತ್ತು ಮನುಷ್ಯಾಗ ಕಾಲ ಮಡಿ ಮತ್ತು ಸಂಡಾಸ ಬರುವುದು ಸಹಜದ ಎಲ್ಲರಿಗೆ.
ಇದು
ಆಹಾರ ಊಟ ಮಾಡಿದ್ರೆ ಎಲ್ಲರಿಗೆ ಬರುವುದು, ವ್ಯವಹಾರದೊಳಗೆ ಹೇಳುವುದಲ್ಲ ಇದು.
ಹಾ
ಬರು ಸರದ ಎಲ್ಲಿ ಕಾಲ ಮಡಿತ ಅಂತ ತಾಯಿನ ಅಲ್ಲಿ ಇಳಿಸವ, ತಾನು ಕಾಲ ಮಾಡ್ಯಾವ. ಎಲ್ಲಿ ಊಟ ಮಾಡ್ಬೇಕಂತ ಅಲ್ಲಿ ಇಳಿಸವ.
ಹೌದು, ಅವನ ಕೆಲಸ.
ಹಿಂಗ ಮಾಡ್ಕೋತ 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 ಕಾಶಿಗೆ ತಾಯಿದ ಒಯ್ದ
ಒಯ್ದ
ಒಯ್ದ ಮತ್ತೆ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೋತ ಮತ್ತೆ ತಿರುಗಿ ಬಂದ.
ಬಂದ.
ಬಂದ ಮ್ಯಾಲ ನಾಲ್ಕು ಮಂದಿ ಹಿರಿಯರ ಮುಂದೆ ಹೇಳಿದ, ತಾಯಿ ಋಣವನ್ನು ಇವತ್ತು ತೀರಿಸಿನಂತ.
ಹಾ ನೋಡಿ ಬಂದ ಮೇಲೆ ಹೇಳಿದ,
ಹಂಗೆ ತೀರಿಸಿದ್ ಹೋಗಿದ್ರು.
ಕೇಳಿ
ಮತ್ತ ಕಾಶಿಗೆ ಹೋಗಿ ದರ್ಶನ ಮಾಡಿಸ್ಕೊಂಡು ಬಂದಿನ ತಾಯಿನ, ಕಾಶಿ ದರ್ಶನ ಮಾಡಿಸ್ಕೊಂಡು ವಿಶ್ವನಾಥನ ದರ್ಶನ ಮಾಡ್ಕೊಂಡು ಬಂದೇನಂದ್ರೆ ಹೊತ್ತುಕೊಂಡು ಹೋಗಿಲ್ಲ, ಹಂಗೆ ಹೋಗಿಲ್ಲ ಅಂದವ.
ಬಂದಿಲ್ಲ. ಹೌದು ನೋಡಿ ಹಿರಿಯರು ಹೇಳಿದ,
ಅಂದಾಗ ಅವರಂದ್ರು, ಒಮ್ಮೆ ಇಳಿಸಿ ಹೋಗಿ ಇಲ್ಲ ಅಂತ ಕೇಳಿದ್ರು.
ಕೇಳಿದ್ರು.
ಒಂದಕ್ಕೆ ಬಂದಾಗ ಇಳಿಸೀನ, ಸಂಡಾಸ ಬಂದಾಗ ಇಳಿಸೀನ, ಜಳಕ ಮಾಡಾಗ ಇಳಿಸೀನ, ಊಟ ಮಾಡಾಗ ಇಳಿಸಿ,
ಹೌದು ಇಳಿಸಿನು.
ಮತ್ತಿಷ್ಟೆಲ್ಲ ಮಾಡ್ಕೋತ ವಿಶ್ವನಾಥನ ದರ್ಶನ ಮಾಡ್ಕೋತ ಬಂದಿನು, ಇಲ್ಲಿ ತಂದು ಇಳಿಸಿನು, ತಾಯಿ ಋಣ ತೀರೇದಂತ
ಹಾ ನೋಡಿ ತಾಯಿಯನ್ನ ತೀರೇದಂತ
ಮಗನ.
ಹಿರಿಯರು ಕೇಳಿದ್ರು.
ಒಂಬತ್ತು ತಿಂಗಳು ಒಂಬತ್ತು ದಿವಸ ನಿನ್ನ ಹೊಟ್ಟೆ ಒಳಗೆ ಇಟ್ಟುಕೊಂಡಾಳ, ಒಮ್ಮೆ ಇಳಿಸ್ಯಾಳ ಏನೋ ಮಗನಂದ್ರು.
ಹಾ ತಾಯಿ ಇಟ್ಕೊಂಡಾಳ. ಅವಾಗ
ಒಮ್ಮೆ ಇಳಿಸಿಲ್ಲ ಅಂದ್ರಾಕೆ, ಇಳಿಸಿದ್ರ ನೀ ಇಲ್ಲಿ ಇರ್ತಿದ್ದಿಲ್ಲ ಮಗನ ಅಂದ್ರ ಅವ್ರು.
ಜಾಡ ಇಳಿಸಿದ್ರ ಯಾರು ಶ್ರೇಷ್ಠರಿ?
ಯಾರು ಶ್ರೇಷ್ಠ?
ಹೆತ್ತಾಳ ಹೊತ್ತಾಳ ತಾಯಿ
ಎಲ್ಲ ಮಾಡಾಕ ತಾಯಿನೇ ಇದ್ದಾಳ. ಆದ್ರೆ ಸಹಿತ ಹೆಂಗ ಹೇಳ್ಯಾರಂದ್ರೆ, ತಾಯಿನೇ ಜನನಿ ತಾನೇ ಮೊದಲು ಗುರು, ಮನೆಯ ಮೊದಲು ಪಾಠ ಜನನಿಯಿಂದ ಪಾಠ ಕಲಿತು ಜನರು ಧನ್ಯರು.
ಪಾಠಶಾಲೆ. ನೋಡು, ತಾಯಿನೇ ಗುರು.
ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲು ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು.
ಜನನಿ ಅಂದ್ರೆ ಜನನಿ ಅಂದ್ರೆ ಯಾರು? ನಮ್ಮ ಶಕ್ತಿ.
ಶಕ್ತಿನೇ ಶ್ರೇಷ್ಠ ಅನ್ನಂತ ಮಾತ ಶ್ರೀ ಭಾಗವತ. ಆದರೂ ಸಹಿತ ವ್ಯವಹಾರದಲ್ಲಿ ಸಹಿತ ನಮ್ಮ ತಾಯಿನೇ ಶ್ರೇಷ್ಠ ಇದ್ದಾಳೆ.
ಹಾ
ಇದಕ್ಕೊಂದು ಉದಾಹರಣೆ ಹೇಳುವುದು,
ಏನ್ ಹೇಳೋರು
ಶ್ರೀಯಾರ ರಾಜ ಅಂತ ಜಗತ್ತಿನೊಳಗೆ ಇತಿಹಾಸ ಪುಟದಲ್ಲಿ ಬರೆದಿಟ್ಟಾರ.
ನೋಡು,
ಶ್ರೀಯಾರ ರಾಜ ಚಾಮುಂಡದೇವಿ ಅಂತ ಹಿಂದಕ್ಕಾಗಿ ಹೋಗ್ಯಾರ.
ಇವರಿಬ್ರು ಸತಿಪತಿಗಳು.
ದೊಡ್ಡ ರಾಜನ ರಾಜಮನೆತನದವರು.
ಅವ್ರ ರಾಜ್ಯ ವೈಭವದಲ್ಲಿದ್ದವು.
ರಾಜ್ಯದ ಮುಂದೆ ವಾಡದ ಮುಂದೆ ಬೋರ್ಡ್ ಹಾಕಿದ್ದು ಸಿರಿಯಾರ ರಾಜ.
ಏನಂದ್ರಿ?
ಅನ್ನ ಹೊನ್ನ ಎರಡದಾನ ಬೇಡಿದವರಿಗೆ ಬೇಕಾದ
ಬೇಕಾದ ದಾನ
ಅಂತ ಬೋರ್ಡ್ ಹಾಕಿದ್ದ. ಇದನ್ನ ಇದನ್ನ ಎಲ್ಲರೂ ಓದಿ ಹೋಗ್ತಿದ್ರು.
ಆವಾಗ ನೋಡು, ಮನೆ ಮುಂದೆ ಬೋರ್ಡ
ತ್ರಿಕಾಲ ಜ್ಞಾನಿ ಶಿವ ಇದು ಗೊತ್ತಿತ್ತವು, ಗೊತ್ತಾಗಿತ್ತು.
ಗೊತ್ತಾಯ್ತು
ಅವಾಗ ಚಿಲ್ಲಾರಂತ ಒಬ್ಬನೇ ಮಗ ಇದ್ದ
ಯಾರಿಗೆ.
ಸಿರಿಯಾಳ ರಾಜ.
ಹೌದು.
ಚಿಲ್ಲಾಳನಂತ ಮಗನ ಕೊಟ್ಟಿದ್ದ ಭಗವಂತ
ಹಾ
ಕೊಟ್ಟಾಗ ಇವನ ಪರೀಕ್ಷಾ ಮಾಡಬೇಕಂತ ಭೂಲೋಕಕ್ಕೆ ಕೇಳಿದ.
ಪರಮಾತ್ಮ ಬಂದ
ಹೇಳಿದ, ಬೋರ್ಡ್ ಹಾಕಿದಿ ಸಿರಿಯ ರಾಜ, ಏನಂತ ಹಾಕಿದಿ ಅಂತ.
ಕೇಳಿದ,
ಅನ್ನ ಹೊನ್ನ ಎರಡು ದಾನ ಬೇಡಿದವರಿಗೆ ಬೇಕಾದ ಅಂಥೇಳಿ ಬೋರ್ಡ್ ಹಾಕಿನಂದ.
ಬೇಕಾದ ದಾನ ಹಾಕಿ ಅಂದಾಗ ಶಿವ ಏನಂದ?
ನೀನೇ ಹಾಕಿದಿಲ್ಲ ಅಂದ.
ಹಾ
ನಾನೇ ಹಾಕಿದ.
ಅಂದ.
ತಪ್ಪಿಲ್ಲದ ಮಾತಾ, ನೀ ಬರೆದದ್ದು ನೀನೇ ಅದ, ಬೋರ್ಡ್ ಹಾಕಿದವ ನೀನೇ.
ಬಹಳ ಕರೆಕ್ಟ್ ಅದ.
ಒಂದು ಮಾತನ್ನು ನಿನ್ನ ಪರೀಕ್ಷಾ ಮಾಡಿ ನೋಡುವುದಲ್ಲ ಅಂದ್ರ
ಹಾ
ನಿನಗೆ ಚಿಲ್ಲಾಳದಂಥ ಒಬ್ಬನೇ ಮಗ ಇದ್ದ.
ಮಗ ಇದ್ದಾಗ
ಈ ಮಗನನ್ನು ಕೊಯ್ದು ಅಡಿಗೆ ಮಾಡಬೇಕು, ತಲೆ ಕುಟ್ಟಿ ಚಟ್ನಿ ಮಾಡಬೇಕು.
ಚಟ್ನಿ ಮಾಡಬೇಕು.
ಆ ಅಡಿಗೆಯನ್ನು ನನಗೆ ನೀಡಿದೆ ಅಂದ್ರೆ ನನಸಿಗೆ ನನ್ನ ಮನಸ್ಸಿಗೆ ಸಂತೋಷ ಆಗ್ತದೆ.
ಆತದೊಂದು ಶಿವ
ಈ ಮಾತನ್ನು ಕೇಳಿ ವಚನಂತೂ ತಕ್ಕೋಲಿಕ್ಕೆ ಹೊಳ್ಳಿ ಬರುವುದಿಲ್ಲ, ವಚನ ಭ್ರಷ್ಟ ಆಗ್ತಾನೆ ಮನುಷ್ಯ.
ತಿಳ್ಕೊಂಡ.
ತಿಳ್ಕೊಂಡು ಹೇಳಿದ ಮಡದಿಗೆ ಚಾಂಗುಣದೇವಿಗೆ ಪರೀಕ್ಷಾ ಮಾಡಲಿಕ್ಕೆ ಸ್ವತಃ ಭಗವಂತ ಬಂದ.
ಹೌದೇನಂದಾಗ ಬಂದಾನ,
ಏನು ಬೇಡ, ನಿಮ್ಮ ಮಗನ ಕೊಯ್ದು ಅಡಿಗೆ ಮಾಡಬೇಕು, ತಲೆ ಕುಟ್ಟಿ ಚಟ್ನಿ ಮಾಡಬೇಕು ಅಂತ ಹೇಳ್ಯಾನ.
ಚಟ್ನಿ ಮಾಡಬೇಕು ಹೇಳಾಗ
ಇದರ ಪ್ರಕಾರ ಮಾಡಿದ್ರೆ ನಾವು ವಚನ ಪಾಲಿಸಿದಂಗೆ.
ವಚನ ಭ್ರಷ್ಟ ಆಗುವುದಿಲ್ಲ,
ಇಲ್ಲ ಅಂದ್ರೆ ವಚನ ಭ್ರಷ್ಟ ಆಗ್ತೀವಿ, ಭೂಮಿ ಮೇಲೆ ನಮ್ಮ ಇತಿಹಾಸದಾಗ ನಮ್ಮ ಹೆಸರು ಉಳಿದಿಲ್ಲ.
ಉಳಿದಿಲ್ಲ. ಕೊಟ್ಟ ಮಾತು ತಿರುತ್ತ
ಇಬ್ರು ಸತಿಪತಿ ಕೂಡಿ ರಾಜರು ರಾಜವಾಡದೊಳಗೆ ಮಾತಾಡಿದ್ರು.
ಮಾತಾಡಿ
ಮಗನನ್ನ ಕೊಯ್ದು ತಲೆ ಕುಟ್ಟಿ ಚಟ್ನಿ ಮಾಡಾಗ ಚಾಮುಂಡದೇವಿ ಸ್ವತಃ ದುಃಖ ಮಾಡಿ ಅಳುತ್ತಿದ್ರು.
ನೋಡು, ತಲೆಯನ್ನು ಕುಟ್ಟು ಕುಟ್ಟುವಾಗ
ಇರುವ ಒಬ್ಬ ಮಗನನ್ನ ಕಸ್ಕೊಂಡ ಪರಮಾತ್ಮ ಅಂತ ಅಳುತ್ತಿದ್ರು.
ಆಳ್ತಿದ್ರು.
ಇದನ್ನ ಆಂತರಿಕವಾಗಿ ಶಿವ ನೋಡ್ತಿದ್ದ,
ಅಲ್ಲೇ ಕೂತಿದ್ದ ಕಪಟ ನಾಟಕ ಶಿವ.
ಅಲ್ಲೇ ಕೂತಿದ್ದ, ನೋಡ್ತಿದ್ದ.
ಹಾ
ನೋಡಿ ಎಲ್ಲ ಅಡಿಗೆ ಮಾಡಿ ಚಟ್ನಿ ಕುಟ್ಟಿ ಅಡಿಗೆ ಮಾಡಿ ತಯಾರು ಮಾಡಿದ್ರು.
ತಯಾರು ಮಾಡಿದ್ರು.
ಭಗವಂತ ಊಟ ಕೇಳಂದ್ರ
ಏಳು ಅಂದ್ರು.
ಅವನು ಹೇಳಿದ, ಮಕ್ಕಳೆಲ್ಲ ಮನ್ಯಾಗ ಊಟ ಮಾಡುವುದಿಲ್ಲ ಅಂದ.
ನೋಡ್ರಿ ಹಂಗಾದ್ರೆ ಕೊಟ್ಟ ಸ್ವಭಾವ
ಭಗವಂತ ಪರೀಕ್ಷಾ ಮಾಡಬೇಡ ಹೇಳಂದ್ರು.
ಹೇಳದು
ದೀರ್ಘದಂಡ ನಮಸ್ಕಾರಗಳನ್ನು ಮಾಡಿದ್ರು.
ಯಾವಾಗ ಮಾಡಿದ್ರು?
ಆವಾಗ ಎದ್ದು ಭಗವಂತ ಊಟಕ್ಕೆ ಹೋಗ್ತಿದ್ದ.
ಹಾ
ಆವಾಗ ಮ್ಯಾಲ ನೀರು ಪ್ರೋಕ್ಷಣೆ ಮಾಡಿದ ಭಗವಂತ ಮಾಂಸದ ಅಡಿಗೆ ಮಾಯಾಗಿ ಮಲ್ಲಿ ಹೂವಿನ ಅಡಿಗೆಯಾಗಿ ಭಗವಂತ ಒಬ್ಬನೇ ಊಟ ಮಾಡಲಿಲ್ಲ.
ಹಾ ಹಾ ಹಾ
ಆವಾಗ ಚಿಲ್ಲಾಳದಂಥ ಮಗನನ್ನು ಕೂಗಿ ಕರೆದ.
ಮರಳಿ ಕರೆದ.
ಆವಾಗ ಅಷ್ಟೂರು ಕೂಡಿ ಊಟ ಮಾಡಿ ಇತಿಹಾಸ ಪುಟದಾಗ ಬರೆದಿರ್ತಾರೆ.
ಹೌದು. ಆಮೇಲೆ
ಆಮ್ಯಾಲ ಬಹಳ ಶ್ರೇಷ್ಠ ಭಕ್ತಿವ
ಶ್ರೀರಾಜ
ಚಾಂಗುಣದೇವನ ತಗೊಂಡು ಶಿವ ಕೈಲಾಸಕ್ಕೆ ತಗೊಂಡು ಹೋದ.
ಹೋದ.
ನಮ್ಮಂತ ಶ್ರೇಷ್ಠ ಭಕ್ತರು ಜಗತ್ತಿನೊಳಗೆ ಯಾರೂ ಇಲ್ಲ
ಅಂತ ಹೇಳಿ
ಮಗನ ಕೊಯ್ದ ಅಡಿಗೆ ಮಾಡಿ ತಲೆ ಕುಟ್ಟಿ ಚಟ್ನಿ ಮಾಡಿ ನಮ್ಮಂತ ಶ್ರೇಷ್ಠ ಭೂಲೋಕದಾಗ ಯಾರೂ ಸಿಗುದಿಲ್ಲ ಅಂತ ಸೂಕ್ಷ್ಮ ಅಹಂಕಾರ.
ಮಾಡಿ ಅಹಂಕಾರ ನಾನಾ ಅನ್ನೋದು ಬಂತು.
ಮನುಷ್ಯನಿಗೆ ಅಹಂಕಾರ ಬರ್ತದೆ, ಧನದ ಮದ ಬರ್ತದೆ, ರಾಜ್ಯದ ಮದ ಬರ್ತದೆ, ಶ್ರೀಮಂತಿಗೆ ಮದ ಬರ್ತದೆ.
ಹಾ, ಬರ್ತದೆ. ಆದ್ರೆ ಮನುಷ್ಯಾಗ ಸ್ವಲ್ಪ ಬಂದ್ರೆ ಏನ್ ಮಾಡ್ಬೇಕ್ರಿ?
ಮನುಷ್ಯಾಗ ಸೊಕ್ಕು ಬರ್ತದೆ, ಇಲೆಕ್ಷನ್ ನಿಲ್ಸುದ.
ನೋಡಿ, ಸೊಕ್ಕ ವಿಚಾರ ಮನುಷ್ಯಾಗ ಬಂದ್ರೆ,
ಎತ್ತಿಗೆ ಸೊಕ್ಕು ಬಂತಂದ್ರೆ ಅದು ನಾಲ್ಕರ ಗಳೆನ ಹೂಡುದ,
ಪಾಣಿಗೆ ಸೊಕ್ಕ ಬಂತಂದ್ರೆ
ಅದನ್ನು ಗಳೆನ ಹೂಡುದ. ಅದಕ್ಕೆ ಏನ್ ಬೇಕಾದ್ ಮಾಡ್ಲಿಕ್ಕೆ
ದುರ್ಗವನ ಜಾತ್ರೆ ನೋಡುದು.
ದುರ್ಗವನ ಜಾತ್ರೆಗೆ ಹೋಗಿದ್ದಾರೆ. ಈಗ ಅದು ಕಾಯ್ದೆ ಸಿರಿ ಬಂದಾಗಿದೆ, ತಿಳ್ಕೋ ಮೊದಲಿನ.
ಕೈಲಾಸದಲ್ಲಿ
ಇದೇ ಹೇಳಿದ ಪಿಂಟು ಮಾಸ್ತರ್ ಈಗ ನೆನಪಿಗೆ ಬರ್ತಾರೆ.
ಏನ್ರಿ?
ಇವಾಗ ಮೊದಲಿಗೆ ಇವಾಗ ಅಧಿಕಾರದ ಯಾವಾಗ ಗಂಡಸಿಗ ಬೇಕಾದಷ್ಟು ಆಗ್ಲಿಕ್ಕೆ ಬರ್ತದ ಅಂತ ಹೇಳ್ತಿ.
ಹಾ, ಹೌದು,
ಒಂದು ಲಗ್ನ ಆಗಿರ್ಬೇಕು ಪಿಂಟು ಮಾಸ್ತರ್, ಇನ್ನೊಂದು ಲಗ್ನ ಆಗಿ ಕಾಯ್ದೆ ಸಿರಿ ನೋಡಿ ಹೇಳಿದ್ದು ಕೇಳಿದ್ರೆ ನಿನಗೆ ಗಂಡಸದ
ಬರ್ತದನ್ರಿ.
ಬರ್ತದ ಕಾಯ್ದೆ ಪ್ರಕಾರ ಹಿಡಿದು ಹೋಗಿ ಜೈಲಿಗೆ ಹಾಕ್ತಾರೆ ನೀನು.
ರಾಮಾವತಾರದಲ್ಲಿ ಸೀತಾಮಾತೆಯನ್ನು ಬಿಟ್ಟ
ಏ ಯಾಕೆ ಹೇಳ್ತಿ ಪುರಾಣ ಇಲ್ಲ ಅದನ್ನ ತಗೊಂಡು ಬಂದ ಏನು ನಡೆದ ಅದನ್ನ ಮಾತಾಡೋದ.
ಹಂಗಾಗ್ಲಿಕ್ಕೆ ಬರುವುದಿಲ್ಲ.
ಅದಕ್ಕಾಗಿ ಕಾಯ್ದೆ ಮಾಡಿಟ್ಟಾರೆ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ, ಗಂಡಸ ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ.
ಹಾ,
ಈ ಕಾಯ್ದೆ ಉಲ್ಲಂಘನೆ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತದೆ. ಇದನ್ನು ತಿಳ್ಕೊಂಡು ನಡಿಬೇಕಾಗ್ತದೆ. ಬೇಕಾದ್ ಮಾಡ್ಲಿಕ್ಕೆ ಬರ್ತದೆ, ಬೇಕಾದ್ ಮಾಡ್ಲಿಕ್ಕೆ ಬರ್ತದೆ.
ದನಕ್ಕೆ ನಮಗೇನ್ ಬರ್ತದೆ?
ಬೇಕಾದ್ ಮಾಡೋರಿದ್ರು, ಒಬ್ಬೊಬ್ರು ಕೊಂದು ಒಬ್ಬೊಬ್ರು ಬೇರೆ ಮಾಡೋರಿದ್ರು.
ಹೌದಿಲ್ರಿ?
ಹಂಗ ಬರುವುದಿಲ್ಲ.
ದನ ತಿಂತಾವ ಹುಲ್ಲ, ನಾವು ನೀವು ದನಗಳೇನಲ್ಲ.
ಅದಕ್ಕಾಗಿ ಹೇಳಿದ್ರವರು ಏನು ಬಂತು, ಇವರಿಗೆ ಅಹಂಕಾರ ಬಂದಿತ್ತು.
ಸಿರಿಯಾಳ ರಾಜ್ಯಾಗ ಬಂತ.
ಕೈಲಾಸ ಕೈಲಾಸದಾಗ ತಗೊಂಡು ಹೋಗಿದ್ದ.
ಹೌದು, ಪರಮಾತ್ಮ
ಭೂಲೋಕದಾಗ ಒಬ್ಬಾಕಿ ಗುಲ್ಬರ್ಗಾ ಜಿಲ್ಲಾ ಅಫಜಲ್ಪುರ್ ತಾಲೂಕಿನಾಗ ನಿಲ್ಲೂರಂಥ ಊರದ ಸದ್ಯ ಅದು ನೀರಾಗ ಮುಳುಗ್ಯದ ಆ ಗುಡಿ ನಿಲ್ಲೂರು ನಿಂಬೆಕ್ಕೆ.
ತಾಲೂಕ ನೋಡ್ಲಿಕ್ಕೆ ಅದ. ಈ ಮಳೆಗೆಲ್ಲ ಮುಗಿಯೋದ್ರಿಂದ ಒಂದು ವಾರದಾಗ ಸಹಿತ.
ಆ ನಿಲ್ಲೂರು ನಿಂಬೆಕ್ಕನಾಗಿ ಒಬ್ಬಾಕಿ ಭಕ್ತಿ ಮಾಡ್ತಿದ್ಲು ಭೂಲೋಕದ ಅತ್ರಿ ಋಷಿ ಅನಸೂಯ ದೇವಿಗತೆ.
ಹಾ, ಹೌದು. ಅವಾಗ
ಆ ನಿಲ್ಲೂರು ನಿಂಬೆಕ್ಕ ಬಹಳ ಶ್ರೇಷ್ಠ ಭಕ್ತಿಯನ್ನು ಮಾಡ್ತಿದ್ರು.
ನೋಡು,
ಶಿವ ಎಲ್ಲ ಗೊತ್ತಿತ್ತು.
ಅವಾಗ ತಿಳ್ಕೊಂಡ
ತಿಳ್ಕೊಂಡು ಶಿವ ತಿಳ್ಕೊಂಡ ಸಿರಿಯ ರಾಜ ಚಾಂಗುಣ ದೇವನ ಕರ್ಕೊಂಡೇ ನೆಲ್ಲೂರು ನಿಂಬೆಕ್ಕನ ಮನೆಗೆ
ಇಳು ಇಳಿಯುವಾಗ
ಎಳದ ರೂಪ ಬ್ಯಾರೇ ರೂಪ ಮಾಡಿದ್ದು.
ಒಟ್ಟ ತಂದವ.
ನಿಲ್ಲೂರು ನಿಂಬೆಕ್ಕ ಶಿವ ಅಂತ ಗೊತ್ತಾಗಬಾರದು, ಚಾಂಗುಣ ದೇವಿ ಅಂತ ಗೊತ್ತಾಗಬಾರದು, ಸಿರಿಯಾಳ ರಾಜ ಅಂತ ಗೊತ್ತಾಗಬಾರದು.
ಹಾ, ಆಗಬಾರ್ದು, ಇದು ಗೊತ್ತಾಗಬಾರ್ದು.
ಇದು ಪರೀಕ್ಷಾ ಮಾಡ್ಲಿಕ್ಕೆ ಬಂದಾಗ ನಿಲ್ಲೂರು ನಿಂಬೆಕ್ಕನ ಇವಾಗ ತೋರಿಸಬೇಕಾಗ್ಯದ.
ಹಾ,
ಅಹಂಕಾರ ಬಂದವಾಗ ಯಾರಿಗೆ ತೋರಿಸಬೇಕಾಗ್ಯದ.
ಸಿರಿಯಾಳ ರಾಜ್ಯ ಮತ್ತು ಚಾಮುಂಡದೇವಿ
ಆವಾಗ ಬಂದ ನಿಲ್ಲೂರು ನಿಂಬೆಕ್ಕನ ಮನೆಗೆ ಬಂದರು.
ಬಂದ್ರು,
ತ್ರಿಕಾಲಜ್ಞಾನಿ ತಾಯಿ ಏನು ಮಾಡಿದ್ರು? ಅತಿಥಿ ಸತ್ಕಾರ ಮಾಡಿ ಮಣಿ ಹಾಕಿ ಕೂಡಿಸಿ
ಮಣಿ ಹಾಕಿ ಕೂಡಿಸಿದ್ರು.
ಕೂಡಿಸಿ ಏನು ಬೇಕು ಸ್ವಾಮಿ ನಿಮಗಂತ ಕೇಳಿ
ಕೇಳಿದಾಗ ಶಿವ
ತಾಯಿ ಹೇಳಿದ, ಶಿವ ಹೇಳಿದ, ತಾಯಿ ಮನೆಯ ಸಾರುಣಿ ಮಾಡಿ ಮನ ಮೀಸಲು ಮಾಡಿ ಕರಿಗಡಬ ಮಾಡಿ ಊಟ ಕರಿಗಡ ಮಾಡಿ ಊಟ ಮಾಡಿಸಿದ್ರೆ ಮಾತ್ರ ನಮ್ಮ ಮನಸ್ಸು ತೃಪ್ತಿ ಆಗ್ತದ
ಹಾ ಆಗ್ತದಂತ ಶಿವ.
ಅಂದ.
ಅವಾಗ
ಮನೆಯ ಸಾರುಣಿ ಮಾಡಿ ಮನ ಮೀಸಲು ಮಾಡಿ ಕರಿಗಡಬ ತಯಾರು ಮಾಡಿ.
ಮಾಡಿದ್ರು.
ಸಂಸಾರದ ವಿಷಮದ ಸರಿ ಇಲ್ಲ, ಒಂದು ಬರುದ್ರಾಗ ಮತ್ತೊಂದು ಆಗಿರ್ತದೆ.
ಏನು ಸಂಸಾರ? ಸಂಸಾರ ಹಂಗೆ ಆಗ್ತದೆ.
ಸಂಸಾರ ವಿಷಮ ಇಲ್ಲ ಅಂದಾರ ಅವ್ರು, ಯಾಕೋ ಸರಿ ಇಲ್ಲ, ಇದು ಬೆಸಾರ.
ಹಾ, ಅದ
ಅದಕ್ಕಾಗಿ ಮನೆಯೊಳಗೆ ನೀರಾಗಿದ್ದು ನೀರು ತರಲಿಕ್ಕೆ ಹೆಣ್ಮಗಳು ಎಲ್ಲಿ ಹೋದ್ಲು? ಬಾವಿಗೆ ಹೋದ್ಲು.
ಬಾವಿಗೆ ಹೋದ್ರು.
ಕೊಡ ತಗೊಂಡು ಹೋದ್ಲು. ನಿಲ್ಲೂರು ನಿಂಬೆಕ್ಕನ ಮಗ ಶಿವಾನಂದ ನಾವು ಸಾಲಿಗೆ ಹೋಗಿದ್ದ.
ಹುಡುಗ
ಏನೂ ತಿಳಿಲಾರ್ದ ಬಾಲಭಾವದ ಹುಡುಗ ಸಾಲಿ ಬಿಟ್ಟು ಮನೆಗೆ ಬಂದ.
ಬಂದ.
ಮೂರು ಮಂದಿ ಕೂತಿದ್ರು ಅತಿಥಿಗಳ ಮನೆಯೊಳಗೆ.
ಹಾ, ಯಾರು?
ತಾಯಿ ತಾಯಿಯರೇ ಇದಕ್ಕೆ ಹೋಗ್ಯಾರ, ಏನೋ ನೀರು ತರಲಿ.
ಬಾವಿ
ಮೂರು ಮಂದಿನ ನೋಡ್ತಾನ, ಅಪರಿಚರ ಪರಿಚಯ ಇಲ್ಲದವರು
ಹುಡುಗ ಅಪರಿಚಿತದವರು
ಅಲ್ಲ. ಮುಖ ನೋಡ್ಲಿಕ್ಕತ್ತಿದ, ಮುಖ ನೋಡ್ಲಿಕ್ಕಂತ ಹೇಳಿದ್ರ, ತಮ್ಮ ನಮ್ಮ ಮುಖ ನೋಡಬೇಡ, ನಮಗ ನೀ ಪರಿಚಯ ಇಲ್ಲ.
ಗುರುತ ಇಲ್ಲ,
ನಿಮ್ಮ ತಾಯಿ ಕರಿಗಡಬ ಮಾಡಿ ನೆಲುವಿನ ಮೇಲೆ ಇಟ್ಟು ಹೋಗ್ಯಾಳ.
ಮ್ಯಾಲಿಂದ ಹೋಗ್ಯಾಳ.
ಸಾಲಿಗೆ ಹೋಗಿ ಬಂದು ಹುಡುಗ ಹಸಿದಿರಬೇಕು, ಕರಿಗಡಬ ಎಲ್ಲ ಬೇಕಾದ್ರೂ ತಗೊಂಡು ತಿನ್ನು
ತಿನ್ನುವಂದ್ರಿ ಶಿವ
ಅಂದಾಗ ಏನೂ ತಿಳಿಲಾರ್ದ ಬಾಲಭಾವದ ಹುಡುಗ ಎರಡು ಕರಿಗಡಬ ತಿಳ್ಕೊಂಡ ಮನೆ ಮುಂದೆ ನಿಂತು ಹೊತ್ತಲ ಮೇಲೆ ನಿಂತು ತಿನ್ಕೋತ ನಿಂತಿದ್ದ.
ತಿನ್ನುಕೊಂತ ನಿಂತಿದ್ದ.
ಎಲ್ಲರೂ ನಿಂಬೆಕ್ಕ ಕೊಡ ತಂದ್ಕೊಂಡು
ಹೊಡಕೊಂಡು ಬಂದ್ರು.
ಮಗನನ್ನ ಕಡವು ತಿನ್ನೋದು ನೋಡಿದ್ಲು, ಏನೂ ಮಾತನಾಡಲಿಲ್ಲ.
ಕಣ್ಣಲ್ಲಿ ನೋಡಿ ಇಲ್ಲ.
ಕೊಡ ಮನೆಯೊಳಗೆ ಇಳಿಸಿಟ್ಲು.
ಹಾ,
ಇಳಿಸಿಟ್ಟು ಮೂಲ್ಯಾಗ ಒಣಗಿತ್ತು.
ಇದ್ದು
ಆ ಒಣಗಿಟ್ಟುಕೊಂಡ ತನ್ನ ಮಗನನ್ನೇ ಹೊಡೆದುಕೊಂಡು
ನೋಡಿ ನೋಡಿ ಆವಾಗ
ಒಂದ ಚಾಪಿ ಒಳಗೆ ಸುತ್ತಿ ಮೂಲಿ ಒಳಗಿಟ್ಟು ಏನೂ ದುಃಖ ಮಾಡಲಿಲ್ಲ.
ಮಗನನ್ನು ಒಯ್ದಿಟ್ಟು ಮಾಡಲಿಲ್ಲ.
ಸ್ವತಃ ಸ್ವತಃ ತನ್ನ ಮಗನ ಹೊಡೆದಾಳ. ಇವ್ರು ಅಳತಂದ್ರೆ ಇವ್ರ ತಾಯಿ ಇಬ್ರು ಕೂಡ ಶಿರಾರಾಜ ಚಾಂಗುರುದೇವಿ
ಆದರೂ ತನ್ನ ಮಗನನ್ನು ಕೊಲ್ಲುವಾಗ ಇಬ್ಬರು ಗಂಡ ಹೆಂಡತಿ ಹೇಳ್ತಿದ್ರು.
ಇವರಿಬ್ಬರಿಗೆ ತೋರಿಸಲಿ ಕರ್ಕೊಂಡು ಬಂದಿದ್ದ ಶಿವ.
ಆದ್ರೆ ನಿಂಬೆಕ್ಕ ದುಃಖ ಮಾಡಲಿಲ್ಲ.
ಏನೂ ದುಃಖ ಮಾಡಲಿಲ್ಲ. ಚಾಪ್ಯಾಗ ಸುತ್ತಿ ಮೂಲೆಯಾಗಿಟ್ಟು ಇಟ್ಟ ಏಳು ಊಟಕ್ಕಂದು ಅಡಿಗೆ ಅಡಿಗೆ ಮೀಸಲು ಮುರಿದದ ಊಟ ಮಾಡುವುದಿಲ್ಲ ಎಂದು ಪಟ್ಟಿ ಶಿವ.
ಒಗೆದರು. ನೋಡ್ ಮಾಡೋದಿಲ್ಲ
ಆವಾಗ ಮಾಡಿದ ಕರಗಳನ್ನು ತಿಪ್ಪಿಯಾಗಿ ಚಲ್ಲಿ ಬಂದು ತಿರುಗಿ ಮನ ಮೀಸಲು ಮಾಡಿ ಮನಿ ಸಾರ
ಅವಾಗ ಸಾರುಡಿಗೆ ಮಾಡಿ
ಮತ್ತೆ ಕರಗಲ ಮಾಡಿದ್ರು.
ತಯಾರು ಮಾಡಿದ್ರು.
ಮಾಡಿ ಏಳು ಸ್ವಾಮಿ ಮೀಸಲಡಿಗೆ ಮಾಡಿ ನಂದು ಮಕ್ಕಳಿಲ್ಲದವ್ರ ಮನೆಯಾಗ ಊಟ ಮಾಡುವುದಿಲ್ಲ ಎಂದು ಶಿವ.
ಮಾಡಿ ಒಂದು ನೋಡ್ರಿ ನೋಡ್ರಿ,
ಮಕ್ಕಳಿಲ್ಲದವ್ರ ಮನೆಯಾಗ ಊಟ ಮಾಡುವುದಿಲ್ಲ ಅಂತಂದ್ರೆ ಮಗನ ಕೊಂದು ಮನೆಗೆ ಮೂಲೆಯಾಗದ ಆ ಮನೆಗೆ ನಿನಗ ಹೇಳದೆ ಶಿವ ಊಟ ಮಾಡಿ ಹೋಗ್ಯಾರ.
ಹಾ ಅದು ನಿನಗಾದ್ರು ಎತ್ಕೊಂಡಿದ್ರಿ ಚಾಪಿ ಒಳಗೆ.
ಏನು ಶಕ್ತಿ ಹೆಚ್ಚು, ಏನು ಶಿವ ಹೆಚ್ಚು. ಒಬ್ಬ ಭೂಲೋಕದಾಗಿದ್ದಂಥ ನಿಲ್ಲೂರು ನಿಂಬೆಕ್ಕ ಹೇಳಲಾರ್ದ ಶಿವ ಊಟ ಮಾಡಿ ಹೋಗ್ಯ ನಿಲ್ಲೂರು ನಿಂಬೆಕ್ಕನ ಗುಡಿ.
ಏನು ಶಕ್ತಿ ಶ್ರೇಷ್ಠ
ಏನು ಶಿವ ಶ್ರೇಷ್ಠ.
ಸದ್ಯ ಗುಲ್ಬರ್ಗಾ ಜಿಲ್ಲಾ
ಅಫ್ಜಲ್ಪುರ ತಾಲೂಕು ಗುಡಿ ಅದ, ಅಲ್ಲಿ ನಾ ಹೋಗಿ ಬಂದೀನಿ. ಅಲ್ಲಿ ಒಬ್ಬರು ಭಕ್ತಿದ್ದಾರೆ, ನೆಲ್ಲೂರು ನಿಂಬೆಕ್ಕನ ಭಕ್ತ ಬಿಜಾಪುರದೊಳಗೆ.
ಇದು ನಮ್ಮ ಶಕ್ತಿ ಮಾಡಿದ ಪವಾಡ.
ಶಕ್ತಿ ಮಾಡಿದ ಪವಾಡದ. ಅದಕ್ಕಾಗಿ ತಾಯಿ ಋಣ, ಭೂಮಿ ಋಣ ಯಾರಿಗೂ ತೀರಿಸುವುದಾಗುವುದಿಲ್ಲ.
ಗೋವಿಂದರೋಣ ಆಗಿಲ್ಲ.
ನಮ್ಮ ತಾಯಿನೇ ಶ್ರೇಷ್ಠಿದ್ದಾರೆ. ಅದಕ್ಕೆ ಶರೀರ ನಮ್ಮದ, ಕಣ್ಣಿಗೆ ಕಾಣಿಸುವುದಿಲ್ಲ ನಮ್ಮ ಶರೀರ.
ಹಾ,
ಶಕ್ತಿ ಸೃಷ್ಟಿ ಅದ ಇದು.
ಆದ್ರೆ ಶಿವದಲ್ಲ.
ಶಿವನ ಶಿವ ಅಲ್ಲ. ಇದನ್ನು ತಿಳ್ಕೊಳ್ಳೋದಲ್ಲ ನಾವು.
ಇನ್ನೊಂದು ಮಾತು ಹೇಳಿದ್ರು, ಜೋಳದಲ್ಲಿ ಪ್ರಕಾರ ಮೂರವ ಅಂದಾಗ
ಏನಂತ? ಹೌದು
ಹಯ್ಯದ ಜೋಳ ಅಂತೀರಿ, ನುಸಿ ಹತ್ತಿದ ಜೋಳ ಅಂತೀರಿ, ಮಾನವ ಶ್ರೇಷ್ಠ ಅಂತೀರಿ.
ಹೌದು ಹೌದು.
ಇದ್ರೊಳಗೆ ನಮಗೆ ತಿಳಿದಿಲ್ಲ. ಹೌದಿಲ್ರಿ?
ಹೆಂಗೆ ಹೆಂಗೆ ತಿಳಿತದ? ಸಂಸ್ಕಾರ ಗೊತ್ತಿಲ್ಲ ಮನುಷ್ಯ, ತಿಳಿದಿಲ್ಲ. ಕೂಳು ಬೇರೆ, ಊಟ ಬೇರೆ, ಪ್ರಸಾದ ಬೇರೆ ಅಂದಂಗದ.
ಹೀಗಂದ್ರೆ ಎಲ್ಲಿ ನೋಡಿ ಅನ್ನ ಒಂದೇ
ಅನ್ನ ಒಂದೇ ಅದ, ಕೂಳು ಬೇರೆ, ಊಟ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬೇರೆ,
ಕೂಳಂದ್ರ ಏನು ಅದಕ್ಕೆ ಸಂಸ್ಕಾರ ಇಲ್ಲ. ರೊಟ್ಟಿ ಆದಾಗ ಕಾಲ ಮಾರಿ ತಕ್ಕೊಳ್ಳಂಗಿಲ್ಲ.
ಜಳಕಿಲ್ಲ,
ರೊಟ್ಟಿ ಆಗ್ಯಾವನಂತ ಮನ್ಯಾಗ ಹೋಗ್ತಾರ, ಮೂರು ಕೂಳು ಬಡದ ಇಟ್ಟಿರ ಮಾತ ನಮ್ಮ ನಮ್ಮ ತಾಯಿಯವರು.
ಹೋಗಲ್ಲ ಬಾತಾಡ ಹೆಂಡತಿ. ಇದು ಕೂಳ
ಇದು ಕೂಳ. ಊಟ ಅಂದ್ರೆ ಮನೆಯೊಳಗೆ ಹೋಗಿ ಸ್ನಾನ ಮಾಡಿ, ಝಳಕ ಮಾಡಿ, ಇದ್ದ ದೇವರ ಪೂಜೆಯನ್ನು ಮಾಡಿ, ಮಾಡಿದ ಅನ್ನವನ್ನು ದೇವರಿಗೆ ಸಮರ್ಪಣೆ ಮಾಡಿ, ದೇವರ ಹೆಸರು ಬಾಯಾಗಿ ಅವನು ತುತ್ತು ಹಾಕೋತಾನ, ಅದು ಊಟ ಅಂದ್ರೆ.
ಮಾಡಿ ಮಾಡಿ ನೈವೇದ್ಯ ಮಾಡಿ ಹಾಕೋದಲ್ಲ ಊಟ ಅಂದ್ರು ಪ್ರಸಾದ.
ಪ್ರಸಾದ ಅಂದ್ರೆ ಇಂಥ ಮೀಶವ್ವ ದೇವಿ ಜಾತ್ರೆಯನ್ನು
ಜಗದಂಬ ದೇವಿ ಜಾತ್ರೆ ಉತ್ಸವದಲ್ಲಿ
ವಿಜೃಂಭಣೆಯಿಂದ ಮಾಡಿರಿ, ತಮ್ಮ ಶಕ್ತ್ಯಾನುಸಾರವಾಗಿ ಪಟ್ಟಿಯನ್ನು ಕೊಟ್ಟಿರಿ, ಇಲ್ಲಿ ಪ್ರಸಾದ ಮಾಡಿ, ಆ ಪ್ರಸಾದವನ್ನ ದೇವರಿಗೆ ಸಮರ್ಪಣೆ ಮಾಡಿ ಸಮರ್ಪಣೆ ಮಾಡಿ ಆ ದೇವಿ ಹೆಸರುವನ್ನು ಉಗಾರಿಸಿ ಯಾವಾಗ ಬಾಯಾಗ ತುತ್ತು ಹಾಕೋತಿರ್ಲ, ಇದು ಪ್ರಸಾದ.
ಹಾ ಕೊಟ್ಟಿರಿ. ಹೌದು, ಹಾ ಉಗಾಳಿಸಿ ಹಾಕೋದಿಲ್ಲ ಮಹಾಪ್ರಸಾದ.
ಅದಕ್ಕೆ ಕೂಳು ಬ್ಯಾರೆ, ಕೂಳು ಬ್ಯಾರೆ, ಊಟ ಬೇರೆ, ಪ್ರಸಾದ ಬೇರೆ.
ಅನ್ನ ಒಂದೇ ಅದ. ನೀರ
ನೀರು ಒಂದೇ ಅಲ್ಲ, ನೀರಿಗೆ ಸಂಸ್ಕಾರ ಕೊಟ್ಟಾಗ ತೀರ್ಥ ಆಗ್ತದೆ, ಅನ್ನಕ್ಕೆ ಸಂಸ್ಕಾರ ಕೊಟ್ಟಾಗ ಪ್ರಸಾದ ಆಗ್ತದೆ.
ಯಾವುದ್ರಿಂದ? ಶಂಕದಿಂದ ದೇವರ ತಲೆ ಮೇಲೆ ನೀರು ಹಾಕಿದ್ರೆ
ಶಂಖದಿಂದ ದೇವರ ತಲೆ ಮೇಲೆ ನೀರು ಹಾಕಿದ್ರೆ ಅದು ತೀರ್ಥ ಆಗ್ತದೆ.
ತೀರ್ಥ ಆಗ್ತದೆ,
ಆದ್ರೆ ಅದೇ ನೀರನ್ನು, ಅದೇ ಅನ್ನವನ್ನು ದೇವರಿಗೆ ಸಮರ್ಪಣೆ ಮಾಡಿದರೆ ಪ್ರಸಾದ ಆಗ್ತದೆ.
ಪ್ರಸಾದ.
ಅಂತ ಮಾತ ಎಲ್ಲರಿಗೂ ಗೊತ್ತಿದೆ.
ಸಿದ್ದೇಶ್ವರ ಅಪ್ಪಾಜಿಯವರು
ಹೌದು,
ಆಕಾರದಲ್ಲಿರುವಂತ ಮಾನವರು ಹಗಿದಾದ ಜ್ವಾಳ ಇದು ಬಿಡಿಸುವುದಲ್ಲ ತತ್ವ. ನುಸಿ ಹತ್ತಿದ ಜ್ವಾಳ ಅಂದ್ರೆ ಯಾವ ಸಗುನು ಇಲ್ಲ, ಕೀರ್ತನೆ ಇಲ್ಲ, ಕೇಳುವುದಿಲ್ಲ, ಅಲ್ಲಿ ಹೋಗುವುದಿಲ್ಲ ಅಂದ್ರೆ ಇದು ನುಸಿ ಹತ್ತಿದ ಜ್ವಾಳ. ಬಿತ್ತುವ ಬೀಜದ ಜ್ವಾಳ ಅಂದ್ರೆ ಏನು? ಮಾನವ ಜನ್ಮವನ್ನ ಕೊಟ್ಟಾನ ಭಗವಂತ. ಆ ಜನ್ಮದಲ್ಲಿ ಸತ್ಯಸಂಗವನ್ನು ಮಾಡಿ ಗುರುವಿನ ಗುಲಾಮನಾಗಿ ಆಳಾಗಿ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಆದಾಗ ಮಾತ್ರ ಜನನ ಮರಣ ಇಲ್ಲ ಆಗ್ತದೆ.
ಜನನ ಮರಣ ಇಲ್ಲಾಗಬೇಕಂದ್ರೂ ಬಹಳ ತ್ರಾಸದ.
ಇದು
ಹಾಲಿನೊಳಗೆ ತುಪ್ಪ ಹೆಂಗದಲ್ಲ ಹಂಗ ಶಾಸ್ತ್ರದಂತನ.
ಹೇಳಿಯೋಣ ಹಿಂದಿನ ಸಂಧಿನೊಳಗೆ.
ಅದಕ್ಕಾಗಿ ಜಗತ್ತಿನೊಳಗೆ ಈ ರೀತಿಯಾಗಿ ಶಕ್ತಿ ಅವತಾರ ಆಗಿ ಹೋಗ್ಯದ.
ಹಾ
ಅದಕ್ಕಾಗಿ ಈ ಕಣ್ಣಿ ಕಾಣಿಸಂತ ಶರೀರ ಎಲ್ಲನೂ ನಮ್ಮ ಶಕ್ತಿ ಇದೆ ಅದು. ನಮ್ಮ ಶಕ್ತಿನ ಬಿಟ್ಟು ನೀವು ಏನು ಮಾಡೋದು ನಿಮ್ಗೆ ಮಾಡಲಿಕ್ಕೆ ಬರುವುದಿಲ್ಲ.
ಪ್ರಾಣಿಗಳ ಹೇಳಿದ್ರು ಕಲಾವಿದರು, ಪ್ರಾಣಿಗಳು ಬಹಳ ಶ್ರೇಷ್ಠವು. ಇವತ್ತು ಯಾವುದೇ ಪ್ರಾಣಿ ಇರಲಿ ಅದಕ್ಕೆ ಮುಕ್ತಿ ಇಲ್ಲ. ಬಹಳ ದೊಡ್ಡದರೇ ಇರಲಿ, ಸಣ್ಣದರೇ ಇರಲಿ, ಅದಕ್ಕೆ ಮುಕ್ತಿ ಇಲ್ಲ. ಒಂದೇ ಮಾತಿನಲ್ಲಿ ಪಾಯಿಂಟ್ ಪುಟ್ಟಾಗುವುದು. ಅದಕ್ಕೆ ಯಾವ ರೀತಿ ನಮ್ಮ ಶಕ್ತಿ ಯಾವ ಯಾವ ಅವತಾರದಲ್ಲಿ
ಯಾವ ಯಾವ ಯುಗದಲ್ಲಿ ಯಾವ ಯಾವ ಯುಗದಲ್ಲಿ ಯಾರ್ಯಾರನ್ನು ಹೊಡೆದ್ಲು, ಯಾವ ರೀತಿಯಲ್ಲಿ ಯಾವ ಯಾವ ಗುರುತವನ್ನು ಮಾಡಿದ್ಲು ಶಕ್ತಿ ಅನ್ನಂಥದ್ದು ನಾವು ಇವತ್ತು ಸಂವಾದ ಮಾಡಬೇಕಾಗಿದೆ.
ಯಾರ್ಯಾರ ದೈತ್ಯರು. ಹಾ ಇನ್ನೊಂದು ವಿಷಯ ಹೇಳುವುದು ಅದು ಹೇಳಿ ಹಾಕುವುದು.
ಇನ್ನು ಮತ್ತೆ ಹಾಡಿದ ಮೇಲೆ ಹೇಳುವುದು ಮತ್ತೆ ಎಷ್ಟೊತ್ತನ ಹೇಳ್ಬೋದು ಕೊಟ್ರು ಹಂಗೆ.